ಈ ಒಂದು ದೇವರ ಒಂದು ಪ್ರತಿಷ್ಠಾಪನೆಯನ್ನ ಇವತ್ತು ದಿನ ಹಮ್ಮಿಕೊಂಡಿದ್ದಾರೆ. ಬಹುಶಃ ಈ ದೇವರು ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಸಮುದಾಯದ ಜನರಿಗೂ, ಅದೇ ರೀತಿ ಈ ಊರಿನ ಮುಖ್ಯವಾಗಿ ನಮ್ಮ ಕೃಷ್ಣಾಪುರ ಗ್ರಾಮದ ಜನರಿಗೆ ದೇವರು ಒಳ್ಳೇದು ಮಾಡಲಿ, ಮುಂದೆ ಬರುವಂಥ ಕಾಲದಲ್ಲಿ ಒಳ್ಳೆಯ ಮಳೆ ಬೆಳೆ ಆಗಲಿ. ಈ ಸಂದರ್ಭದಲ್ಲಿ ಒಂದನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಮ್ಮ ಮುನ್ಷಾಮಣ್ಣವ್ರು ಹೇಳ್ತಾ ಇದ್ದಾರೆ, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಏನು ಇವತ್ತು ದಿನ ನಾವು ನಮ್ಮ ದೇಶ ಕಟ್ಟಿದ್ದೀವಿ, ಭಾಳ ಅದನ್ನು ಮುನ್ನಡೆಸ್ಕೊಂಡು ಹೋಗುವಂಥದ್ದು ಎಲ್ಲರ ಒಂದು ಕರ್ತವ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಮುಂದೆ ರಾಜಕೀಯ ಬಂದಾಗ ರಾಜಕೀಯ ಬಿಡಿ, ಒಂದೊಂದು ಅವ್ರವ್ರ ಪಕ್ಷಕ್ಕೆ ಅವರು ಇದು ಮಾಡ್ಕೊಳ್ಳೋದು ಸಹಜ. ಆದರೆ ಇಂಥ ಒಂದು ದೇವರ ಒಂದು ಸನ್ನಿಧಿ, ದೇವರ ಕಾರ್ಯಕ್ರಮಗಳಾದಾಗ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡುವಂಥದ್ದಕ್ಕೆ ಎಲ್ಲರ ಒಂದು ಇಚ್ಛೆ ಇರಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕ್ಷೇತ್ರದಲ್ಲಿ ನಮ್ಮ ತುರ್ಸಂದ್ರ ಹೋಬಳಿಯಲ್ಲಿ ಕೃಷ್ಣಾಪುರ ಗ್ರಾಮದಲ್ಲಿ ಇವತ್ತು ನಮ್ಮ ಗ್ರಾಮದವರೆಲ್ಲರೂ ಕೂಡ ಸೇರಿ ಸಲ್ಲಾಪುರಿ ಅಮ್ಮ ಹಾಗೂ ಮತ್ತು ಪೆದ್ದಮ್ಮ ದೇವರ ಪ್ರತಿಷ್ಠಾಪನೆಗಳನ್ನು ಮಾಡ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ನೆಚ್ಚಿನ ನಾಯಕರು ಹಾಗೂ ನಮ್ಮ ಕೋಲಾರ ಜನಪ್ರಿಯ ಸಂಸದರಾದಂಥ ಮುನ್ಸಾಮಣ್ಣನವರು ಹಾಗೂ ನಮ್ಮ ಶ್ಯಾಮೇಗೌಡರನ್ನವರು ಹಾಗೂ ನಮ್ಮ ಎಲ್ಲ ಒಂದು ಲೀಡರ್ಗಳು, ನಮ್ಮ ಗ್ರಾಮಾಂತರ ಅಧ್ಯಕ್ಷ ಅಂತ ಸುರೇಶ್ ಅವರು ಇರ್ಬೋದು, ವಿಶ್ವನಾಥ್ ರೆಡ್ಡಿ ಅವರು ಇರ್ಬೋದು, ಕೃಷ್ಣ ಪ್ರಕಾಶ್ ರೆಡ್ಡಿ ಇರ್ಬೋದು, ಬಾಲಾಜಿ ಅವರು ಇರ್ಬೋದು, ಮತ್ತು ಈ ಗ್ರಾಮದಲ್ಲಿ ಈ ಗ್ರಾಮದ ಎಲ್ಲ ಹಿರಿಯರು ಇರ್ಬೋದು, ಹಾಗೆ ನಮ್ಮ ರೆಡ್ಡಿ ಇರ್ಬೋದು, ಸತೀಶ್ ಇರ್ಬೋದು, ಎಲ್ಲರೂ ಕೂಡ ಸೇರಿ ಇವತ್ತು ನಮ್ಮ ಸಂಸದರನ್ನ ಹಾಗೂ ನಮ್ಮನ್ನೆಲ್ಲ ಕೂಡ ಬರಮಾಡಿಕೊಂಡು ಎಲ್ಲ ದೇವರ ಕೃಪೆಗೆ ಪಾತ್ರರಾಗುವಂತೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರೆಲ್ಲ ಎಲ್ಲರೂ ಕೂಡ ನಾನು ಮನಸುತ್ತಾ ನಮ್ಮ ಮುಳಬಾಗಿಲು ಕ್ಷೇತ್ರದ ಜನತೆಗೆ ಸಕಾಲಕ್ಕೆ ರೈತರಿಗೆ ಮಳೆ ಬೆಳೆ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತ ನಾವು ಮಾತನ್ನು ಮುಗಿಸ್ತೇನೆ.